ಸರ್ ನಮಸ್ತೆ. ಈ ಮೆಟ್ಲಿಂಗ್ ರೋಡ್ಗೆ ಹೊಂದಾಣಿಕೆ ಆದಂಗೆ ಸುತ್ತ ಫೆನ್ಸಾಗಿ ಗೇಟ್ ಆಗೈತೆ. 5 ಎಕರೆ 37ಗುಂಟೆ ಜಾಗ. ನಿಮಗೆ ಈ ಮಡ್ ರೋಡ್ಗೆ ಒಂದು 250 ಅಡಿ ಸಿಗುತ್ತೆ ನೋಡಿ. ಇದು ಡಾಂಬರ್ ರಸ್ತೆ ಆಗುತ್ತೆ, 40 ಅಡಿ ರಸ್ತೆ ಇದು. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ 5 ಎಕರೆ 37ಗುಂಟೆ ಜಾಗ. ಒಂದೇ ಪ್ಲಾಟ್ ಆಗೈತೆ, ರೆಡ್ ಸಾಯಿಲು. ಸುತ್ತ ಬೌಂಡ್ರಿ ಫಿಕ್ಸ್ ಆಗೈತೆ, ಕ್ಲಿಯರ್ ಡಾಕ್ಯುಮೆಂಟ್ಸು ಎಲ್ಲ ಹದ್ಬಸ್ತೆಲ್ಲ ಆಗೈತೆ. ಸುತ್ತ ಬೌಂಡ್ರಿ ಫಿಕ್ಸ್ ಆಗೈತೆ. ಒಂದೇ ಪ್ಲಾಟ್ ಆಗೈತೆ, 5 ಎಕರೆ 37ಗುಂಟೆ, ಒಂದೇ RTC. ಸುತ್ತ ಫೆನ್ಸ್ ಇದೆ. ಜಮೀನಲ್ಲಿ ಒಂದು ಬೋರು, ಒಂದು TC ಇದೆ. ಅದು ಬೋರು, ಪಕ್ಕದಲ್ಲಿ TC. ಒಂದು ಬೋರು, ಒಂದು TC ಇದೆ. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿದೆ, ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಮಳವಳ್ಳಿಯಿಂದ 18 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ 65 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ಒಂದೇ ಪ್ಲಾಟ್ ಆಗುತ್ತೆ. ಆಸಕ್ತರು CK property ಸಂಪರ್ಕಿಸಿ. ನಮಸ್ತೆ.